ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೂಡ್ಲಿಗಿ ಪಟ್ಟಣದ ಅಂಗಡಿಗಳ ಮೇಲೆ ಆಹಾರ ಸುರಕ್ಷತಾ ಅಧಿಕಾರಿಯಾದ ಉದಯ್ ಕುಮಾರ್ ದಿಢೀರ್ ತೀವ್ರ ಪರಿಶೀಲನೆ ನಡೆಸಿದರು. ಅಂಗಡಿಯಲ್ಲಿ ಬಣ್ಣಗಳ ಮಿಶ್ರಿತ ಆಹಾರ ಪದಾರ್ಥಗಳು ಬಳಸುವ ಮೂಲಕ ಜನರ ಆರೋಗ್ಯಕ್ಕೆ ದುಷ್ಪರಿಣಾಮ ಬೀರುವುದನ್ನು ತಡೆಯುವುದು ಉದ್ದೇಶವಾಗಿದೆ. ಬೀದಿ ಬದಿಯ ಅಂಗಡಿಗಳಲ್ಲಿ ಕೃತಕ ಬಣ್ಣಗಳು ಮತ್ತು ಟೇಸ್ಟಿಂಗ್ ಪೌಡರ್ ಬಳಸುವ ಮೂಲಕ ಆಹಾರ ತಯಾರಿಸಲಾಗುತ್ತದೆ. ಇದು ಕ್ಯಾನ್ಸರ್, ಕಿಡ್ನಿ ಸಮಸ್ಯೆಗಳು ಮತ್ತು ಇತರ ಆರೋಗ್ಯ ಸಮಸ್ಯೆಗಳು ಉಂಟು ಮಾಡುತ್ತದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಬಹುತೇಕ ಅಂಗಡಿಗಳಲ್ಲಿ ಆಹಾರವನ್ನು ತೆರೆದೇ ಇಡಲಾಗುತ್ತದೆ. ಇದರಿಂದ ಸಾಂಕ್ರಾಮಿಕ ರೋಗಗಳು ಅಪಾಯವಿದೆ. ಆಹಾರದಲ್ಲಿ ಹಾನಿಕಾರಕ ಅಂಶಗಳಿದ್ದರೆ ನೋಟಿಸ್ ನೀಡಿ ಕೇಸ್ ದಾಖಲಿಸುವುದಾಗಿ ನಿರ್ಧರಿಸಲಾಯಿತು. ಇನ್ನು ಚಿಕನ್, ಎಗ್ ರೈಸ್ ಮತ್ತು ಗೋಬಿ ಅಂಗಡಿಗಳ ಮಾಲೀಕರಿಗೆ ಸಾರ್ವಜನಿಕರ ಆರೋಗ್ಯವನ್ನು ಉಲ್ಲೇಖಿಸುವ ಮೂಲಕ ಮಾಧ್ಯಮದ ಮೂಲಕ ಪ್ರಚಾರ ಮಾಡುವಂತೆ ಸೂಚನೆ ನೀಡಲಾಯಿತು. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟವನ್ನು ಕಾಯ್ದುಕೊಳ್ಳುವುದು ಪ್ರತಿಯೊಬ್ಬರ ಹೊಣೆ ಎಂದು ಉದಯ್ ಕುಮಾರ್ ಹೇಳಿದರು. ಸಾರ್ವಜನಿಕರು ಆಹಾರ ಸೇವನೆಯಲ್ಲಿ ಎಚ್ಚೆತ್ತುಕೊಂಡು ಆರೋಗ್ಯದ ದೃಷ್ಟಿಯಿಂದ ಸುರಕ್ಷಿತ ಆಹಾರವನ್ನು ಮಾತ್ರ ಸೇವಿಸಬೇಕು ಎಂದು ತೀವ್ರವಾಗಿ ಸಲಹೆ ನೀಡಿದರು.
ಸೆಂಟರ್ ಪಾಯಿಂಟ್ ಬರೋಕೆ ಒಣ್ಣೆದು.
ಟೇಸ್ಟಿಂಗ್ ಪೌಡ್ರ್ ಸಾಲ್ಟ್ ಸರ್?
ಏ, ಇಲ್ಲ ಸರ್, ಆಗಲ್ಲ.
ಸಾಲ್ಟ್ನಲ್ಲಿ ಟೇಸ್ಟಿಂಗ್ ಪೌಡರ್
ಮಿಕ್ಸ್ ಮಾಡಿರ್ತಾರೆ, ಕೆಲವರು ಮಾಡಿರ್ತಾರೆ, ನಾವು ಹಾಕಲ್ಲ. ಟೇಸ್ಟಿಂಗ್ ಪೌಡರ್ ಚೆಕ್ ಮಾಡ್ತಾ ಇದ್ದಾರೆ.
ಹಂಗೆ ಮಾಡಲ್ಲ, ಯಾಕಂದ್ರೆ ನಾವು ಊಟ ಮಾಡೋದು ನಂಬರ್ ಇದು ಮಾಡಿ.
ಸರ್, ನಂಬರ್ ಹಾಕಿ ಸರ್. ಆಯ್ತು, ಆಯ್ತು.
ನಂಬರ್ ಬರ್ಕೊಂಬಿಡೋದು, ಎಲ್ಲ ನಂಬರ್ ಬರ್ಕೊಂಡು ಹೆಸರು ಬರ್ಕೊಂಡು ಒಂದು ಸ್ಯಾಂಪಲ್ ಹಂಗ.
ಇದು ಅಲ್ಲೇ ಸ್ವಲ್ಪ ಇದು ಹಿಡ್ಕೊಳ ಕೈಯಾಗ.
ಟೇಸ್ಟಿಂಗ್ ಪೌಡರ್.
ಎಲ್ಲ ಬೇಡ, ಬೇಡ, ಇದು ಹಿಡ್ಕ, ಐಟಮ್ ಹಿಡ್ಕ.
ಐಟಮ್.
ತೋರಿಸ್ದಂಗೆ, ಸಾರಿ ತೋರಿಸ್ದಂಗೆ ಹಿಡ್ಕೊ ಒಂದಿಷ್ಟು. ಹಿಡ್ಕೊ, ಬಾಳ ಹಿಡ್ಕ ಕೈ. ಹಾಂ, ಹಿಡ್ಕ, ಸಾರಿ ತೋರಿಸ್ದಂಗೆ ಅಷ್ಟೇ. ಹಾಂ, ಆ ಟೈಪ್ ಹಿಡ್ಕ. Mobile number.
2 7 2 7 ಮತ್ತೆ ಅದನ್ನು ಫಸ್ಟ್ ಮಾಡ್ಕೊಬೇಕು ನೋಡಿ. ಮಾಡಿಕೊಂಡು ಫಸ್ಟ್ ಲೈಸೆನ್ಸ್ ಮಾಡಿಸ್ಬೇಕು FSSAI.
ಸರಿ
ಏನು ಮಾಡಕತ್ತಾರಪ್ಪ?
Sir, biryani egg rice sir.
ನೀನೇನು ಮಾಡಿದೆ? ಅರ್ಶಿನ ಹಾಕ್ತಾ, ಅರ್ಶಿನ ಹಾಕ್ತಾ, ಪೌಡ್ರ್ ಹಾಕ್ತಾ.
ಅರ್ಶಿನ ಹಾಕಲ್ಲ ಸರ್, ಪೌಡ್ರನ್ನ ಹಾಕಲ್ಲ, ಮಸಾಲೆ ಧನಿಯಾ ಅದ ಈಶಾನ್ ಕಂಪ್ನಿ ಬರ್ತದೆ ಸರ್.
ಹಾಂ,
ಕಸ್ತೂರಿ ಮೆಂತ್ಯ, ಪುದೀನ, ಕರಿಬೇವು.
ಎಣ್ಣೆ ಯಾವಾಗ ಯಾವಾಗ ಹಾಕ್ತಿ? ನಿನ್ನೆ ಉಳಿತಪ್ಪ, ನಿನ್ನೆ ಉಳಿದ ಎಣ್ಣೆ ಏನು ಮಾಡ್ತೀವಿ?
ಇಲ್ಲ ಸರ್, ಈಗ ಜಸ್ಟ್ ಇಲ್ಲ, ಬೆಳಿಗ್ಗೆ ಒಲೆ ಕಟ್ಟಿಗೆ ತೊಯ್ದಿರ್ತಾವಲ್ಲ ಸರ್,
ಅದಕ್ಕೆ ನಮ್ಮ ಮನೆಗೆ ಕಳಿಸ್ಕೊಡ್ತೀಯಾ?
ಹ್ಞೂ
ಯೂಸ್ ಆಗ್ತೈತೆ.
ಇಲ್ಲ ಸರ್, ಭಾಳ ಉಳಿಯಲ್ಲ. ಈಗ ಎಷ್ಟೇ 1 kg ಎಣ್ಣೆ ಹಾಕಿದ್ದೀನಿ. ಈಗ ಕಬಾಬು ಒಂದು 5 kg ಕಬಾಬ್ ಇದೆ, ಡ್ರೈ ಆಗಿಬಿಡುದು.
ಹ್ಞೂ
ಎಷ್ಟು ಹಾಕ್ಬೇಕು? 1/4 kg ಅಷ್ಟೇ ಉಳಿದೈತೆ ಬ್ಲ್ಯಾಕ್. ಆ ಬ್ಲ್ಯಾಕ್ ಆಗಿಬಿಡುತ್ತೆ ಅದು ಎಣ್ಣೆ.
ಹಾಂ ಹಾಂ ಹೌದಾ? ಅದರಿಂದ ಏನು ತೊಂದರೆ ಆಗ್ತೈತೆ ಹೇಳು? ಕ್ಯಾನ್ಸರ್ ಆಗ್ತೈತೆ ಅದು.
ಇಲ್ಲ, ಉಪಯೋಗಿಸಲ್ಲ ಸರ್.
ಯಾವಾಗಲೂ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇದ್ರೆ
ಇದಕ್ಕೆ ಎಗ್ ರೈಸ್ಗೆ ಬೇರೆ ಎಣ್ಣೆ ಉಪಯೋಗಿಸ್ತೀನಿ ನೋಡ್ರಿ, ಎಗ್ ರೈಸ್ ಎಣ್ಣೆಗೆ ಬೇರೆ ಉಪಯೋಗಿಸ್ತೀನಿ, ಅದಕ್ಕೆ ಬೇರೆ ಉಪಯೋಗಿಸ್ತೀನಿ.
ನಾವು ಪುನಃ ಪುನಃ ಉಪಯೋಗಿಸಿದ್ರೆ, ಕರೆದ ಎಣ್ಣೆನೇ ಕರೆದೇ ಉಪಯೋಗಿಸಿದ್ರೆ ಅದು ಜನರಿಗೆ ಕ್ಯಾನ್ಸರ್ ಆಗ್ತದೆ.
ಕೆಮಿಕಲ್, ಯಾವಾಗಲೂ ಕೆಮಿಕಲ್ಸ್ ಇದು ಮಾಡ್ಬಿಡ್ತೈತೆ.
ಅಲ್ಲ, ಅದಕ್ಕೋಸ್ಕರ ಬೇರೆ ಎರಡು ಇಟ್ಬಿಟ್ಟಿನಿ ಎಣ್ಣೆ.
ಹಾಂ, ಅದಕ್ಕೋಸ್ಕರ ಒಟ್ಟ ಯೂಸ್ ಮಾಡಬಾರ್ದು. ಟೇಸ್ಟಿಂಗ್ ಸಾಲ್ಟ್ ಯೂಸ್ ಮಾಡಬಾರ್ದು.
ಇಲ್ಲ ಸರ್, ಅದಿಲ್ಲ ಸರ್.
ಕಬಾಬ್ ನಾನು ಇಲ್ಲೇ ಅಡ್ಡಾಡ್ತಿರ್ತೀನಿ, ನಂದೇನು ಬೇರೆ ಊರಲ್ಲ, ಇಲ್ಲೇ ಅಡ್ಡಾಡ್ತಿರ್ತೀನಿ.
ಕಲರ್
ಇನ್ ಮೇಲಿಂದ ಬಂದಾಗೆಲ್ಲ ಶ್ರಾವಣ ಮುಗಿದು ಕಬಾಬ್ ತಿಂದೇ ಹೋಗೋಣ ನಾನು.
ಆಯ್ತು, ಬನ್ನಿ ಸರ್.
ಹಾಂ,
ಈಗ ಚೆಕ್ ಸರ್, ಕಲರ್ಲೆಸ್ ಮಾಡಿ, ಟೆಸ್ಟಿಂಗ್ ಕೇಳಿಲ್ಲ ಸರ್, ಏನಿಲ್ಲ.
ಯಾವ ಎಣ್ಣೆ ಯೂಸ್ ಮಾಡಿದೆ? ಯಾವ ಎಣ್ಣೆ ಯೂಸ್ ಮಾಡಿದೆ? ಅದೇ ಯಾವುದದು? ಪಾಮ, ಸನ್ಫ್ಲವರಾ? ಹಾಂ, ಯಾವುದು? ಹಾಂ, ಹೇಳೋಣ. ಇದೊಂದು ಇದು ಮಾಡಿ ಸ್ಯಾಂಪಲ್, ಇದೊಂದು ಲಾಸ್ಟ್ ಒಂದು.
ಸಾಲ್ಟ್ ಅದು ನೋಡ್ರಿ, ಅದು ಹಾಕಲ್ಲ ಸರ್, ಸಾಲ್ಟ್ ಅದು.
ಬಡವಣೆ ಹಾಂ ಮಾತು ಹೇಳಿ ನೋಡ್ತೀನಿ. ಇವನ ನಂಬರ್ ತಗೋ, ಇವನಿಗೊಂದು ನೋಟಿಸ್. ಏ ಇಲ್ಲಿ ನೋಡಿಲ್ಲ, ಲಾಸ್ಟಿಗೆ ಕವರ್ ಮಾಡ್ಕೋಬೇಕು ಇದನ್ನ ಪೂರ್ತಿ. ಹಾಂ, ಯಾಕಂದ್ರೆ ಖಾರದ ಪುಡಿ ಇದು ಹೋಗ್ತಿರ್ತೈತೆ ಇಲ್ಲ ಏನ.
ನಿಮ್ಮ ಹೆಸರೇನು? ಅಜಯ್.
ಅಜಯ್.
ಅದಂತ ಭಾರಿ ಹಿಂಸೆ ಸರ್. ಎಷ್ಟೋ ಸಲ ನಾನು ವ್ಯವಹಾರ ಅದೇ ಕಂಪ್ಲೇಂಟ್ಗೆ ಬಂದಿಲ್ಲ.
ಅನ್ನಂಗೆಲ್ಲ ಅನ್ನಂಗೆಲ್ಲ ಬಿಡಂಗಿಲ್ಲ ಪರಿಸ್ಥಿತಿ.
ಗಾಳಿಗೆ ಇಲ್ಲಿಂದ ಅದು ಎದ್ದಿತ್ತಂದ್ರೆ ಸುಮಾರು ದೂರ ಹೋಗುತ್ತೆ ಅದರಿಂದ.
ಇಲ್ಲಿ ನಾನೇ ಅಡ್ಡಾಡ್ತಾ ಇದ್ದೀನಿ.
ಹಾಂ,
ಇದೇ ಊರಲ್ಲಿ ಒಂದ್ಸಲ ಬಿದ್ದು ಬಿಡ್ತೀವಿ ಬೇಸಿ.
ಮನ್ಯಾಗ ಐತಂತ ಹೇಳ್ತಾನೆ. ಇದಕ್ಕೆ ಹಾಕಕ್ಕೆ ಹಾಂ, ಅದು ಕೆಮಿಕಲ್ಸ್.
ಇದು ಗೊತ್ತಾಗುತ್ತೆ.
ಈ ಕಲರ್ ಡಬ್ಬಿ ಮನೆಗೆ ಇಟ್ಟಿದ್ದಾರೆ ಅಂತ ನಿಮಗೆ ಹೇಳಿದ್ರು.
ಹೌದು,
ಹೌದು. ಸೊ ಅದ್ರ ಬಗ್ಗೆ ನೀವು ಆ್ಯಕ್ಷನ್ ತಗೊಂತೀರಲ್ಲ ಸರ್?
ಆಗ್ತಾನೆ ಅವನಿಗೆ ಇದು ಮಾಡಿ ಇದು ಹೌದು.
99% ಸರ್.
ಈಗ ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡ್ತೀನಿ ಸರ್.
ಹಾಂ ಹಾಂ.
ನೋಟಿಸ್ ಈ ಕಮಿಷನರ್ ಒಂದು ಸ್ಟ್ರೀಟ್ ಫುಡ್ಡಿಂದ ಒಂದು, ಆಮೇಲೆ ಕಂಪ್ಲೇಂಟ್ಸ್ ಪದೇ ಪದೇ ಇಲ್ಲಿ ಕಂಪ್ಲೇಂಟ್ಸ್ ರೈಸ್ ಆಗ್ತಿದ್ವು ಸರ್.
ಅಲ್ಲ, ರೈಡ್ ಮಾಡಿರೋ ಉದ್ದೇಶ ಸರ್?
ಹ್ಞೂ
ಈಗೇನು ಬರ್ತಾ ಇರ್ತಾರಲ್ಲ ಹಿಂಗೆ ಆದಿ ಯುವಕರು, ಅವ್ರೇನೋ ಕಾರಣಿ ಖಾರ ಪುಡಿ ಬರುತ್ತೆ ಸರ್, ಅದು ಬರುತ್ತೆ ಡಸ್ಟ್, ಆಮೇಲೆ ಡಸ್ಟ್ ಹಂಗೆ ಥರದ ನಾನು ಅಡ್ಡಾಡ್ತಿರ್ತೀನಿ.
ಹ್ಞೂ
ಅಡ್ಡಾಡ್ತಿದ್ದಾಗ ನೋಡಿದಾಗ ನನಗೂ ಅನಿಸ್ತು. ಆಮೇಲೆ ಕಮಿಷನರ್ ಆರ್ಡರ್ ಒಂದಾಗಿದೆ, ಹಂಗಾಗ್ಬಿಟ್ಟು ಇಲ್ಲಿ ದಾಳಿ.
ಹ್ಞೂ
ಈಗ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರುತ್ತೆ ಸರ್ ಇದು?
ಇದರಿಂದ ಕ್ಯಾನ್ಸರ್ ಆಗುತ್ತೆ ಸರ್ ಒಂದೇದು. ಆಮೇಲೆ ಈ ಕರದ ಎಣ್ಣೆನ ಹಗ್ಲಲ್ಲ ಹಗ್ಲಲ್ಲ ಕರೋದ್ರಿಂದ ನಮ್ಮಲ್ಲಿ ನರ್ವ್ಸ್ ಡ್ಯಾಮೇಜ್ ಆಗ್ತಾ ಇರ್ತವೆ. ಆಮೇಲೆ ಕೆಲವೊಂದು ಕಿಡ್ನಿ ಸ್ಟೋನ್ಸ್ ಇವೆಲ್ಲ ಆಗ್ತದೆ.
ಸರ್, ಇವು ಆದಷ್ಟು ನೀವು ಕೊರದೆಣ್ಣೆಯನ್ನು ಅತಿಯಾಗಿ ಅದನ್ನು ಎರಡೆರಡು ಮೂರು ಮೂರು ಬಳಕೆ ಮಾಡ್ತಕ್ಕಂಥ ರದ್ದು ಮಾಡ್ಬೇಕು,
ಅವೇರ್ನೆಸ್ ಮಾಡಲೇಬೇಕು ಸರ್ ಅದು.
ಅದಕ್ಕೆ ಏನು ಮಾಡ್ತೀನಿ ನಾನು ಈಗ ಫಸ್ಟ್ ಇದ್ರದ್ದು ಇದನ್ನ ತೊಗೊತೀನಿ ಸ್ಯಾಂಪಲ್ನ, ಚಿಕನ್ ಕಬಾಬದ್ದು ಸ್ಯಾಂಪಲ್ ತೊಗೊಂಡು ಲ್ಯಾಬ್ರೋಟ್ರಿ ಕಳ್ಸೋಣ.
ಅದು ಮಾಡಬೇಕು. ಹ್ಞೂ ಹಾಂ ಹಾಂ ಓಕೆ.
ಅದರಲ್ಲಿ ಏನಾರು ಕಂಡು ಬಂದರೆ ಇವ್ರ ಮೇಲೆ ಆ್ಯಕ್ಷನ್, ಲೀಗಲೇ ಆ್ಯಕ್ಷನ್ ಮಾಡ್ಸೋಣ.
ಹ್ಞೂ
ಇಲ್ಲ ಅಷ್ಟಕ್ಕೂ ತಿದ್ಕೊಳ್ಳಿಲ್ಲ ಅಂದರೆ ಅವ್ರದ್ದೊಂದು ಯೂನಿಯನ್ ಇದೆ ಸರ್ ಇಲ್ಲಿ, ಅವ್ರಿಗೊಂದು ಮಾಹಿತಿ ಕೊಡ್ತೀನಿ.
ಹ್ಞೂ
ಮುಂದಿಂದ ಅವ್ರದ್ದು ನಾನು ಮತ್ತೆ ಲೀಗಲ್ ಆ್ಯಕ್ಷನ್ ಮತ್ತೆ ಬೇರೆ ಮಾಡ್ತೀನಿ. ಓಕೆ.
ಸರ್ ತಮ್ಮ ಹೆಸರು?
ನನ್ನ ಹೆಸರು ಉದಯ್ ಮುದ್ದೇಬಿಹಾಳ ಅಂತ.
Sir designation?
ಅದು ಆಹಾರ ಸುರಕ್ಷತಾ ಅಧಿಕಾರಿ, ಕೂಡ್ಲಿಗಿ, ಕೊಟ್ಟೂರು ಮತ್ತು ಹೂವಿನಡಗಲಿ 3 ತಾಲೂಕು ನನಗೆ ಇದೆ ಸರ್.
ಆಹಾರ ಸುರಕ್ಷತಾ ಅಧಿಕಾರಿ.
ನಾಳೆ ಅದು ಸ್ವಲ್ಪ ಯಾರಾದ್ರೂ ಒಂದು ಇದರಲ್ಲಿ ಸ್ವಲ್ಪ ಹೆಚ್ಚು ಹೆಚ್ಚು ಇದು ಮಾಡ್ರಿ ಸರ್, ಯಾಕಂದ್ರೆ ವಿಲೇಜ್ ಲೆವೆಲಲ್ಲಿ ರೀಚ್ ಆಗಲಿ ಅಂತ ಅಷ್ಟೇ ನಮ್ಮ ಅಭಿಪ್ರಾಯ.
ರೀಚ್ ಆಗಲಿ ಅದೇ.
ಮಾಡೋಣ ಬಿಡಿ ಸರ್.
ಮುಂದೆ ಹೋಗ್ಬಾರ್ದು ಇಲ್ಲ
ಸರ್ ಫೋಕಸ್ ಮಾಡ್ರಿ, ಇದರಲ್ಲಿ ಭಯಂಕರ ಕಲರ್ ಐತೆ.
ಕೊಡ ಕೈ. ಸ್ಟಾಕ್ ಸರ್ ಅದ,
ಆಮೇಲೆ ಇದೇನು ಮಾಡಿದ್ರಲ್ಲ ಪಕ್ಕ 100% ಕೆಮಿಕಲ್ ಐತೆ.
ಹಾಂ,
ಅದು ಸ್ಟಾಕ್ ಸರ್, ಅದು ಸ್ಟಾಕ್ ಅದು, ಸ್ಟಾಕ್ ಅದು.
ಲ್ಯಾಬ್ರೋಟ್ರಿ ಕಳಿಸಿ. ಹಾಂ, ಇಲ್ಲ ಇಲ್ಲ ಸರ್, ತಂದು ಇಟ್ಟಿದ್ದಾರೆ. ಯಾಕೆ ನನಗನ್ಸೋ ಮಟ್ಟಿಗೆ ಮೀಟ್ ಇದು ಟೆಸ್ಟಿಂಗ್ ಕಳಿಸ್ತೀನಿ. ಒಂದು ಎರಡು ದಿನ ಆಗಿರ್ಬೇಕು.
ಇದರಲ್ಲಿ ಆಗಿದೆ ಸರ್ ಇದು.
ಸರ್, ಹಿಡ್ಕೊಳ್ಳಿ ಸರ್.
ಕಲರ್ ಆಗಿ
ಹಾಂ,
ಈಗ ಇಲ್ಲಿ ನೋಡ, ಅವ್ನ ಓನರ್ ಹೆಸರು ಯಾರು?
ನೋಡ್ತಿದ್ದಂಗೆ ಯಾರು ನೋಡೋದು ಕೆಮಿಕಲ್ ಎಲ್ಲ ಇದಾವೆ.
ಇಲ್ಲಿ ನೋಡಿಲ್ಲ, ಇದನ್ನ ನಿಮ್ ಸುತ್ತಲೂ ಇದನ್ನ ಹಾಕ್ಬೇಕಂತ ಹೇಳಿದ್ರೆ ಅವ್ನು ಕಾರ್ಕಲ್ ಹೋಗ್ಲಾರ್ದಂಗ, ಏನೇನು ಇದಾಗ್ಲಾರ್ದಂಗೆ ಹೇಳ್ಬೇಕು.
ನಾನು ಅದನ್ನ ಸರ ಮುಚ್ಚ ಖಾಲಿ ಮಾಡ್ರಿ ಅಂತ ಹೇಳಿದ್ದೀನಿ ನಾನು.
ಹೇಳಿದ್ರಲ್ಲ ನೋಡ್ರಿ ಅದೇ.
ಯಾಕಂದ್ರೆ ನೊಣ ನೋಡ್ದು ಕೂಡ್ತಾವೆ ಅಲ್ಲ, ಆರಿ ಮುಚ್ಬೇಕ್ರಿ ಏನು?
ಏ ಅಪ್ಪ, ಅವ್ರು ಹೇಳಿದ್ ಹ್ಞೂ ಅಂದ ನೀನು.
ಯಾಕಂದ್ರೆ ಒಳ್ಳೇದು ಕೇಳೋದು ನಾವು. ಈಗ ನೊಣ ಪಣ ಕುಂತು ಅಂತಂದ್ರೆ ಅವಾಗ ಏನು ಮಾಡ್ತೀವಿ? ಎಲ್ಲದಕ್ಕೂ ಮುಚ್ಬೇಕು ನೀನು.
ಕರೆಕ್ಟ್. ಹೆಸರೇನಜ?
ನಮ್ಮದು ರಣದಪ್ಪ ರಾಣಿದ್ದೀರ.
ಕರೆಕ್ಟ್ ಹೇಳೋದು. ಹಾಂ,
ಯಾಕಂದ್ರೆ ಇದು ಆಕತಿ ಅದು.
ರಣಧೀರ ಅಜ್ಜ ಕರೆಕ್ಟಾಗಿ ಹೇಳೇನು.
ಈಗ ಹೆಂಗಂದ್ರೆ ನೊಣ ನೋಡ್ಕೊ ಕೂತ್ಕೊಂಡ್ರೆ ಅದು ನಮಗೆ ಊಟ ಮತ್ತೆ ಖಾಲಿ ಆಕೈತೆ ಅದು.
ಒಪ್ಕೊಂಡ ನೋಡಿ ಸರ್.
ಏನ್ ಸರ್?
ಕಲರ್ ಡಬ್ಬಿ ಮನ್ಯಾಗ ಐತಂತ.